ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ತುಪ್ಪದಲ್ಲಿ ಮಂಡಕ್ಕಿ ಹುರಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಪ್ಪದ ಸ್ಮೆಲ್ಲು ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ. ಎರಡು ಚಮಚ ತುಪ್ಪ ಹಾಕಿದ್ದೀನಿ, ಅದಕ್ಕೆ ಒಂದು ಹತ್ತು ಇಪ್ಪತ್ತು ಎಸ್ಲು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತೀನಿ. ಅದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ, ಕರಿಬೇವು ಬೆಳ್ಳುಳ್ಳಿನ. ಈಗ ಒಂದು ಎರಡು ಚಮಚ ಕಡಲೆ ಬೀಜ ಹಾಕೋಣ. ಅವನ್ನು ಚೆನ್ನಾಗೆ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಕಡಲೆ ಬೀಜ ಫ್ರೈ ಮಾಡೋಣ ಎಣ್ಣೆಯಲ್ಲಿ. ಕಡಲೆ ಬೀಜ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಚೆನ್ನಾಗಿ ಫ್ರೈ ಮಾಡೋಣ ಒಂದೆರಡು ನಿಮಿಷ. ಸ್ನ್ಯಾಕ್ಸಿಗೆ ಈ ಥರ ಚೌ ಚೌ ಮಾಡೋದಕ್ಕೆ ಈ ಮಂಡಕ್ಕಿ ಚೆನ್ನಾಗಿರ್ತವೆ. ಇಲ್ಲ ಬೋಂಡ ಮಾಡಿದಾಗ, ಪಕೋಡ ಮಾಡಿದಾಗ ಎಲ್ಲ ಚೆನ್ನಾಗಿರುತ್ತೆ. ಒಂದು ಚಮಚ ಕಡಲೆ ಹಾಕ್ತಾಯಿದ್ದೀನಿ. ಘಮ ಘಮ ಅಂತಿರ್ತವೆ ತುಪ್ಪದಲ್ಲಿ ಹುರಿದ್ರೆ ಮಂಡಕ್ಕಿ, ಸ್ಮೆಲ್ ತುಂಬ ಚೆನ್ನಾಗಿರ್ತವೆ. ಕಡಲೆನೂ ಸ್ವಲ್ಪ ಫ್ರೈ ಮಾಡೋಣ. ಈಗ ಕೆಂಪಗಾಗಿದ್ದಾವೆ. ಇದಕ್ಕೆ ಬೇಕಾದ್ರೆ ಕೊಬ್ಬರಿ ಪೀಸ್ಗಳು ಹಾಕ್ಕೋಬೋದು, ನಾನೇನು ಹಾಕಿಲ್ಲ.
ಇದಕ್ಕೆ ಖಾರದ ಪುಡಿ ಹಾಕೋಣ, ಒಂದು ಎರಡು ಚಮಚನ, ಖಾರಕ್ಕೆ ಎಷ್ಟು ಬೇಕಷ್ಟು ಎರಡು ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸುಮಾರು ನಾನೊಂದು ನಾಲ್ಕು ಲೀಟ್ರ್ ಮಂಡಕ್ಕಿ ತೊಗೊಂಡಿದ್ದೀನಿ ಹುರಿಯೋದಕ್ಕೆ. ಅರಿಶಿನ ಪುಡಿ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೀವು ಬೇಕಾದ್ರೆ ಸಕ್ಕರೆ ಹಾಕ್ಕೋಬೋದು, ನಾನೇನು ಸಕ್ಕರೆ ಹಾಕಲ್ಲ, ಸ್ವೀಟ್ ಸ್ವೀಟ್ ಇರ್ತವೆ ಮಂಡಕ್ಕಿ, ಅದಕ್ಕೋಸ್ಕರ. ಈಗ ಮಂಡಕ್ಕಿ ಹಾಕ್ತಾಯಿದ್ದೀನಿ. ಕ್ಲೀನ್ ಇರ್ತವೆ ಮಂಡಕ್ಕಿಯನ್ನು, ಮಂಡಕ್ಕಿನ ಅಷ್ಟೇ ಕ್ಲೀನ್ ಮಾಡಿ ಇಟ್ಕೋಬೇಕು, ಕರ್ಕರ್ ಅಂದೆಲ್ಲ ಹಿಂದ್ಗಡೆ ಇರುತ್ತೆ. ಈಗೆಲ್ಲ ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಗ್ಯಾಸು, ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದೆಲ್ಲ ಉಪ್ಪು ಖಾರ ಎಲ್ಲ ಅಂಟಬೇಕು ಮಂಡಕ್ಕಿಗೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೌ ಚೌ ಮಾಡಿದ್ರೆ ಇದಕ್ಕೆ ನೀರುಳ್ಳಿ, ಕರಿಬೇವು, ಕೊತ್ತಂಬರಿ, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ಚೌ ಚೌ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತವೆ. ತುಪ್ಪದ ವಾಸನೆ ಸ್ಮೆಲ್ ಚೆನ್ನಾಗಿ ಬರ್ತಿರ್ತವೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ.
ಈಗ ರೆಡಿ ಆದವು ನೋಡಿರಿ ಮಂಡಕ್ಕಿ. Okay, thank you friends.